ಹೆದ್ದಾರಿ ಸೆವೆಂಟಿ ಫೈವ್ ಅತಿ ಸೂಕ್ಷ್ಮವಾದ ಅಪಘಾತ ಸ್ಥಳಗಳನ್ನು ಗುರುತಿಸಿ ಅಲ್ಲಿ ಮೇಲ್ಸೇತುವೆಗಳನ್ನು ಏನು ಅಭಿವೃದ್ಧಿಪಡಿಸಲು ಕೇಂದ್ರ ಸರ್ಕಾರ ಸುಮಾರು ಏನು ಮುಳುಬಾ ಇದು ಕೋಲಾರ ರಾಮಸಾಗರ ಬೌಂಡ್ರಿಯಿಂದ ನಂಗಲಿವರೆಗೂ ಸುಮಾರು ಹತ್ತು ಕಡೆ ಅತಿ ಸೂಕ್ಷ್ಮ ಸ್ಥಳಗಳನ್ನು ಗುರುತಿಸಿ ಸುಮಾರು ನೂರು ಕೋಟಿಗೂ ಹೆಚ್ಚು ಅನುದಾನವನ್ನು ಬಿಡುಗಡೆ ಮಾಡಿದೆ. ಅದು ಕೆಲವು ಬ್ರಹ್ಮರ ಒಂದು ಕಂಪನಿಗೆ ಈ ಒಂದು ನರಸಿಂಹ ತೀರ್ಥ ಬಳಿಯಂತಹ ಈ ಮೇಲ್ಸೇತುವೆ ಅಭಿವೃದ್ಧಿ ಮಾಡಲು ಅಭಿವೃದ್ಧಿ ಮಾಡಲು ಟೆಂಡರ್ ನೀಡಿದ ಗುತ್ತಿಗೆದಾರರ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂದರೆ, ನಾವು ಇವತ್ತು ಈ ಕಳಪೆ ಮತ್ತು ಅವೈಜ್ಞಾನಿಕ ಕಾಮಗಾರಿ ಮಾಡುತ್ತಿರುವ ಈ ಒಂದು ಸ್ಥಳದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಡೈವರ್ಷನ್ ಇಲ್ಲ, ರಾತ್ರಿ ಹೊತ್ತೇ ಲೈಟಿಂಗ್ ಇಲ್ಲ, ಯಾವುದೇ ರೀತಿಯ ರಸ್ತೆ ನಿಯಮಗಳನ್ನು ಪಾಲಿಸದೆ ಜನಸಾಮಾನ್ಯರ ಜೀವನ ಜೊತೆ ಮತ್ತು ಪ್ರಾಣದ ಜೊತೆ ಚೆಲ್ಲಾಟವಾಡುತ್ತಿರುವ ಬ್ರಹ್ಮರ ಕಂಪನಿಯ ಇಲ್ಲಿ ಮೇಲ್ವಿಚಾರಕರ ಮುರಳಿ ಅವರಿಗೆ ನಾವು ಕರೆ ಮಾಡಿದ್ರೆ ಹತ್ತು ಸಾವಿರ ಸರಿ ಮಾಡಿ ಅವನು ಕರೆ ಸ್ವೀಕರಿಸಲ್ಲ. ಕೇಳಿದ್ರೆ ನಂಗೆ ಸಂಸದರು ಗೊತ್ತು, ನಂಗೆ ಪ್ರಧಾನಮಂತ್ರಿ ಗೊತ್ತು, ನೀವು ಯಾರು ಏನೂ ಮಾಡೋಕ್ಕಾಗಲ್ಲ, ನಾವು ಮಾಡಿದ್ದೇ ಆಟ, ಆಡಿದ್ದೇ ಆಟ, ನಾವು ಮಾಡಿದ್ದೇ ಕಾಮಗಾರಿ ಅಂತೇಳಿ ಬೇಜವಾಬ್ದಾರಿಯಿಂದ ಜನರ ಪ್ರಾಣವನ್ನು ಹಿಂಸೆ ಮಾಡುವ ಮತ್ತು ಜೀವದ ಜೊತೆ ಚೆಲ್ಲಾಟವಾಡುತ್ತಂತಿರುವ ಈ ಬ್ರಹ್ಮರ ಕಂಪನಿಯ ವಿರುದ್ಧ ಇವರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು. ಅವರು ಯಾವುದೇ ಕಾರಣಕ್ಕೂ ಅವರಿಗೆ ಬಿಲ್ ಬಿಡುಗಡೆ ಮಾಡಬಾರ್ದು. ಯಾಕಂದ್ರೆ ಇವಾಗ ಡೈವರ್ಷನ್ ಇದೆ, ಎದುರುಗಡೆ ಬಾಡನೂ ಗಾಡಿನೂ ಬರ್ತಾ ಇದೆ, ಈ ಕಡೆನೂ ಗಾಡಿ ಬರ್ತಾ ಇದೆ, ಧೂಳು ಎದ್ದು ಜನಸಾಮಾನ್ಯರ ಜೀವ ಆಗ್ತಾ ಇದೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರು ಎನ್ ಎಚ್ ಐ ಅಧಿಕಾರಿಗಳು ಅವರು ಕೊಡುವಂತ ದಕ್ಷಿಣೆಗೆ ಆಸೆ ಪಟ್ಟು ಅವ್ರು ಬರೋದೇ ಇಲ್ಲ ಇಲ್ಲಿಗೆ. ಇವಾಗ ಕರೆ ಮಾಡಿದ್ರೆ ಹೌದು ನಾವು ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕೂಡಲೇ ಈ ಬ್ರಹ್ಮರ ಕಂಪನಿ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ಬಿಲ್ಲನ್ನು ಪಾವತಿ ಮಾಡದಂತೆ ರಸ್ತೆ ಡೈವರ್ಷನ್ನು ಮತ್ತೆ ನಿಯಮಗಳನ್ನು ಪಾಲನೆ ಮಾಡುವ ಮಾಡುವ ಮುಖಾಂತರ ಜನಸಾಮಾನ್ಯರ ಪ್ರಾಣ ಮತ್ತು ಅವರ ಕೈಕಾಲುಗಳನ್ನು ರಕ್ಷಣೆ ಮಾಡಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀವಿ.
ಏನು ಮುಳಬಾಗಿಲು ಸಮೀಪದ ಹೈವೇ ನಂಬರ್ ಎಪ್ಪತ್ತೈದರದು ಕಾಮಗಾರಿಕೆ ನಡೀತಾ ಇದೆ. ಆರು ಕೋಟಿ ವೆಚ್ಚದಲ್ಲಿ ಕಾರ್ಯ ಕಾಮಗಾರಿಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಆ ಬ್ರಹ್ಮರಥ ಅನ್ನೋರು ಕಾಂಟ್ರಾಕ್ಟ್ ತಗೊಂಡಿರೋರಿಗೆ ಮಾನ ಮರ್ಯಾದೆ ಏನಾದರೂ ಇದೆಯಾ ಇಲ್ವೋ ಅಂತ ಅರ್ಥ ಆಗ್ತಾ ಇಲ್ಲ. ಸುಮಾರು ಇಲ್ಲಿ ಜನಗಳು ಓಡಾಡ್ತಾ ಇರುವಂತ ಜನಗಳಿಗೆ ಎಷ್ಟು ಹಿಂಸೆ ಆಗ್ತಾ ಇದೆ ಅಂದ್ರೆ ನೋಡಿ, ಒಂದ್ಸಲ ನೀವು ನೋಡಿಬೇಕಾದ್ರೆ ಈ ರೋಡಲ್ಲಿ ಯಾರಾದ್ರೂ ಅಟ್ಲೀಸ್ಟ್ ಓಡಾಡೋರು ಕೂಡ ಕೆಳಗಡೆ ಬಿದ್ದು ಹೋಗ್ತಾರೆ, ಆ ಪರಿಸ್ಥಿತಿಯಲ್ಲಿದ್ದಾರೆ. ಇಲ್ಲಿ ಇಲ್ಲಿ ಒನ್ ವೇಲೆಲ್ಲ ನುಗ್ಗಿಬಿಡ್ತಾರೆ. ಆ ಕಡೆ ರೋಡಲ್ಲಿ ಎಲ್ಲಿ ಬೈಪಾಸ್ ಮಾಡಬೇಕು ಅನ್ನೋ ಒಂದು ಐಡಿಯಾ ಇಲ್ಲ ಅವ್ರಿಗೆ. ಈಗ ಏನು ಅಂದ್ರೆ ಜನಸಾಮಾನ್ಯರನ್ನು ಹೆಂಗ್ ಕಮ್ಮಿ ಹೆಂಗ್ ಸಾಯಿಸ್ಬಿಡ್ಬೇಕು ಅನ್ನೋ ಉದ್ದೇಶದಿಂದ ಇವರು ಈ ಕಾಮಗಾರಿಕೆ ನಡೆಸ್ತಾ ಇದಾರೆ, ಏನೋ ಅರ್ಥ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಕುಲಂಕುಷವಾಗಿ ಮಾತಾಡೋಣ ಏನಪ್ಪಾ ಅಂತ ಸೌಜನ್ಯಕ್ಕೆ ಯಾರೋ ಮನೆ ಒಬ್ರು ನಮ್ಮ ನಮ್ಮ ಫ್ರೆಂಡ್ ನಮ್ಮ ಸ್ನೇಹಿತರೊಬ್ರು ಬಿದ್ದು ಏಟಾಗಿದೆ, ಹಿಂಗ್ ಬಿದ್ದಿದಾರಲ್ಲಪ್ಪ, ಅಲ್ಲಿ ಏನಾದ್ರು ಸ್ಟಾಪ್ ಬೋರ್ಡು ಅಥವಾ ಡೈವರ್ಟ್ ಬೋರ್ಡು ಯಾವ್ದಾದ್ರು ಒಂದು ಇಡಪ್ಪ ಅಂತ ಹೇಳೋಣ. ಅದು ಫೋನ್ ಮಾಡಿದ್ರೆ ಒಂದು ಸಾವಿರ ಸಲ ಫೋನ್ ಮಾಡಿದ್ರೆ ಫೋನ್ ಲಿಫ್ಟ್ ಮಾಡಲ್ಲ. ಇಂಥವ್ರಿಗೆ ಯಾರು ಈಗ ಇದು ಈ ಕಾಂಟ್ರಾಕ್ಟ್ ಯಾರ್ದು? ಸೆಂಟ್ರಲ್ ಗೌರ್ಮೆಂಟ್ದು. ಸಂಸದರು ಏನಾದ್ರು ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರಾ? ಆ ಸಂಸದರು ಏನಾದ್ರು ಈ ತರ ಮಾಡು ಅಂತ ಹೇಳಿದಾರಾ? ಒಳ್ಳೆ ಕೆಲಸ ಮಾಡಿ ಜನಗಳಿಗೆ ಒಳ್ಳೇದು ಮಾಡಿ ಅಂತ ಹೇಳ್ತಾ ಇರುವಂತ ನಮ್ಮ ರಾಜಕಾರಣಿಗಳು ಹೆಸರನ್ನ ಕೆಡ್ಸಕ್ಕೆ ಇಂಥ ಇಂಥ ಕಂಪನಿಗಳು ಬಂದು ಉಟ್ಕೊಂಡಿದೆ ನಮ್ಗೆ.
ದಯವಿಟ್ಟು ಈ ಯಾವುದೇ ಕಾರಣಕ್ಕೂ ಈಗ ಬಂದು ಅವರು ನಮ್ಮ ನಮ್ಮ ಮುಂದೆ ಈಗ ಅವರು ಈ ಕಾಮಗಾರಿಗೆ ಅದನ್ನ ಏನೇನು ಮಾಡಬೇಕು ಅನ್ನೋದನ್ನ ನಮಗೆ ಕೂಲಂಕುಷವಾಗಿ ಹೇಳಿದ್ರೆ ಪ್ರತಿಭಟನೆ ಕೈ ಬಿಡ್ತೀವಿ, ಇಲ್ಲ ಅಂದ್ರೆ ಅವರು ತುಂಬಾ ಕಷ್ಟ ಅನುಭವಿಸ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ.